ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕಾಬುಲ್ ಕಡಲೆಕಾಳಿಂದ ಒಂದು ವಡೆನ ಮಾಡೋಣ. ನಾವು ಯಾವಾಗಲೂ ಕಾಬುಲ್ ಕಡಲೆಕಾಳು ಅಂದರೆ ಚನ್ನ ಮಸಾಲ ಅಥವಾ ಗೊಜ್ಜುಗಳ್ನ ಮಾಡ್ಕೋತಾ ಇರ್ತೀವಿ. ಈ ರೀತಿ ವಡೆನೂ ಕೂಡ ಮಾಡ್ಕೋಬೋದು. ಅದಕ್ಕಿಂತ ಮೊದಲು ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಬನ್ನಿ ಈಗ ಇಲ್ಲಿ ನಾನು ಒಂದು ಬಟ್ಲಾಗೋಷ್ಟು ಕಾಬುಲ್ ಕಡಲೆಕಾಳನ್ನ ನೆನೆಸಿ ತೊಗೊಂಡಿದ್ದೀನಿ. ಇದು ಒಂದು ನೈಟ್ ನೆನೆಸ್ಬೋದು ಅಥವಾ ಬೆಳಗ್ಗೆ ನೆನೆಸಿದ್ರೆ ಒಂದು 4 ಅವರ್ ನೆನೆಸಿದ್ರೆ ಸಾಕು. ಒಂದು ಬಟ್ಲಾಗೋಷ್ಟು ಕಡಲೆಕಾಳನ್ನ ತೊಗೊಂಡಿದ್ದೀನಿ, ಕಾಬುಲ್ ಕಡಲೆಕಾಳನ್ನ. ಈಗ ಇದಕ್ಕೆ ನಾವು ಒಂದು ಮಿಕ್ಸಿ ಜಾರಿಗೆ ಇಟ್ಕೊಂಡು ಇದನ್ನು ರುಬ್ಕೋಬೇಕು. ಈಗ ನಾನು ಎಲ್ಲ ಕಾಬುಲ್ ಕಡಲೆಕಾಳನ್ನು ಒಂದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 6ರಿಂದ 7 ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. 1 ಇಂಚು ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಜೊತೆಗೆ 2 ಚಕ್ಕೆ, 3 ಲವಂಗನ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೀರು ಆದರೆ ಗ್ರೈಂಡ್ ಆಗೋಂಗಿದ್ರೆ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೋಬೇಕು, ಇಲ್ಲಾಂದರೆ ಬೇಡ. ಗ್ರೈಂಡ್ ಆಯ್ತದೆ ಅನ್ನಂಗಿದ್ರೆ ನೀರೇನು ಬೇಡ, ಬೇಕು ಅನ್ನಂಗಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೆ, ಅದು ನೀರು ಹಾಕಲಿಲ್ಲ, ಅದಕ್ಕೆ ಗ್ರೈಂಡ್ ಆಯ್ತಾಯಿಲ್ಲ. ಸ್ವಲ್ಪನೇ ನೀರನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಅಷ್ಟು, ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ ಈಗ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಬಿದ್ದೀನಿ. ತುಂಬ ಈ ರೀತಿ ವಡೆ ರೀತಿಯೇ ಬಂದಿದೆ. ಈ ರೀತಿ ಇಟ್ಕೊಂಡ್ರೆ ಸಾಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ ಈಗ ಎಲ್ಲನೂ ಕೂಡ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇಲ್ಲಿ ನಾನು ಒಂದು ದಪ್ಪ ಈರುಳ್ಳಿನ ತೊಗೊಂಡಿದ್ದೀನಿ. ಒಂದೇ ಒಂದು ಗೆಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆ ಹಸಿಟ್ಟು 1 ಸ್ಪೂನ್ ಆಗೋಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು. ಉಪ್ಪು ಇಲ್ಲಿ ನೋಡಿ ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೇಕು. ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸ್ವಲ್ಪನೇ ಸೋಡಾನು ಕೂಡ ಹಾಕೋತಾ ಇದ್ದೀನಿ. ಸೋಡಾನು ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈಗ ಸೋಡಾ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಬಿಡೋಣ. ಇಲ್ಲಿಗ ನಾನು ಒಂದು ಪಾನ್ನು ಕೂಡ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಇದು ಎಣ್ಣೆ ಕೂಡ ಬಿಸಿಯಾಗಲಿ ಸ್ವಲ್ಪ ಹೊತ್ತು. ನೋಡಿ ಈಗ ಎಣ್ಣೆ ಕೂಡ ಕಾದಿದೆ. ಕಾದಿದೆ ಅಂತ ಒಂಚೂರು ಚೆಕ್ ಮಾಡಿ ನೋಡಿ, ಮೇಲಕ್ಕೆ ಬರ್ತಾ ಇದೆ, ಹಾಗಾಗಿ ಎಣ್ಣೆ ಕೂಡ ಕಾದಿದೆ. ಈಗ ಇಲ್ಲಿ ನಾವು ಹಿಟ್ಟನ್ನ ಒಂದೊಂದೇ ಉಂಡೆಗಳಾಗಿ ಮಾಡ್ಕೋಬೋದು. ನಿಮ್ಗೆ ಎಷ್ಟಪ್ಪ ಉಂಡೆ ಬೇಕೋ ಅಷ್ಟಪ್ಪ ಉಂಡೆನ ಮಾಡ್ಕೋಬೋದು. ಮಾಡಿಕೊಂಡು ಕೈಲೇ ತಟ್ಟಿ ಈ ರೀತಿ ಕೈಲೇ ತಟ್ಬಿಟ್ಟು ಸ್ವಲ್ಪ ಮಂದಕ್ಕೇನೆ ಎಣ್ಣೆಲಿ ಹಾಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಡೆನ ಹಾಕೋಬೋದು. ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ವಡೆನೂ. ನೋಡಿ, ಇಲ್ಲಿಗ ನಾನು ಒಂದು 4 ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದೊಂದನ್ನೇ ಉಲ್ಟಾ ಮಾಡ್ಕೋಬೇಕು ಒಂದು ಸ್ಪೂನ್ ಸಹಾಯದಿಂದ. ಈ ರೀತಿ ಎಲ್ಲನೂ ಉಲ್ಟಾ ಮಾಡಿಕೊಂಡು ಕೂಡ ಬೇಯಿಸ್ಕೋಬೇಕು. ಎರಡೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ರೆಡಿಯಾಗಿರುತ್ತೆ. ನೋಡಿ, ಈಗ ಒಂದು ಕಡೆ ಎಲ್ಲ ಉಲ್ಟಾ ಮಾಡಿ ಹಾಕ್ಕೊಂಡಿದ್ದೆ, ಮತ್ತೆ ಅದೇ ಕಡೆ ಮತ್ತೆ ಉಲ್ಟಾ ಮಾಡಿ ಕೂಡ ಬೇಯಿಸ್ಕೋಬೇಕು. ಈ ರೀತಿ ಎರಡು ಕಡೆ ಉಲ್ಟಾ ಸೀದಾ ಮಾಡಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದೇ ಇರುತ್ತೆ. ಎರಡು ಕಡೆ ಸೀದಾ ಉಲ್ಟಾ ಮಾಡಿ ಬೇಯಿಸಿರೋದ್ರಿಂದ ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಸಣ್ಣ ಉರಿ ಇಟ್ಕೊಂಡು ಬೇಯಿಸಿದ್ರೆ ತುಂಬ ಚೆನ್ನಾಗಿ ಆಗಿರುತ್ತೆ. ಈಗಿದು ಬೆಂದಿದೆ, ಒಂದೊಂದೇ ಎತ್ಕೊಳ್ಳೋಣ. ನೋಡಿ, ಈಗ ಎಲ್ಲನೂ ಕೂಡ ಆಗಿದೆ. ಒಂದು ಜಾಲರಿಗೆ, ಸೋಸೋ ಜಾಲರಿಗೆ ಹಾಕ್ಕೊಂಡಿದ್ದೀನಿ. ಈಗ ಉಳಿದಿರೋ ಅಂಥದ್ದನ್ನು ಕೂಡ ಇದೇ ರೀತಿ ಹಾಕ್ಕೊಳ್ಳೋಣ. ಮತ್ತು ಉಳಿದಿರೋ ಅಂಥದ್ದನ್ನು ಕೂಡ ಇದೇ ರೀತಿ ಮಾಡಿಕೊಂಡು ಇರೋದನ್ನು ಕೂಡ ಹಾಕೋಬೇಕು. ಅದೇ ರೀತಿ ಎಲ್ಲನೂ ಹಾಕೋಬಿಡೋಣ.
ಬೇರೆ ಗುಣ ಇಬ್ಬರದ್ದು, ಆದ್ರೆ ಒಳ್ಳೆ ಬಣ್ಣ ರುಚಿಯದ್ದು. ಕಮಲಾ ಪಸಂದ್ ಇಲೈಚಿ ವಿಶಿಷ್ಟ ರುಚಿ. अरे लॉलीपॉप यार, खाने में मजा आएगा। जो बोलोगे वो करूंगा।
ಬನ್ನಿ ಫ್ರೆಂಡ್, ಕಾಬುಲ್ ಕಡಲೆಕಾಳಿಂದ ಮಾಡಿರುವಂತಹ ವಡೆ ರೆಡಿಯಾಗಿದೆ. ತುಂಬಾ ರುಚಿಯಾಗಿದೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, next ವಿಡಿಯೋದಲ್ಲಿ ಸಿಗೋಣ.